ಇದು ಈ ಮಟ್ಟಿಗೆ ಸಕ್ಸಸ್ ಆಗಬೇಕು ಅಂದರೆ ಒಂದು ರೀತಿ ಕಾರಣ ನಮ್ಮ ರಾಮಲಿಂಗಾರೆಡ್ಡಿಯವರು, ಸೌಮ್ಯ ರೆಡ್ಡಿಯವರು ಹಾಗೂ ಉಮಾಪತಿಯವರು.
ಚುನಾವಣೆಯಲ್ಲಿ ನಾನು ಸೋತಿದ್ದೀನಿ ಅಷ್ಟೇ, ಸತ್ತಿಲ್ಲ ಅಂತ. ಯಾವುದೇ ಕಾರಣಕ್ಕೂ ಯಾವುದೇ ಥರದ ಬೆದರಿಕೆ, ಯಾವುದೇ ಥರದ ಅವಮಾನಗಳಿಗೂ ಭಯ ಪಟ್ಕೊಂಡು ನನ್ನ ಮನೇಲಿ ಕೂತ್ಕೊಳ್ಳೋ ವ್ಯಕ್ತಿ ಅಲ್ಲ. ಮನೆ ಅಂದಮೇಲೆ ಕಸ ಇರ್ತದೆ, ಸಂಸಾರ ಅಂದಮೇಲೆ ಕಷ್ಟ ಇರ್ತದೆ. ಕಸನ ಗುಡಿಸಿ ಹೊರಗಡೆಗೆ ಹಾಕ್ಬೇಕು. ಸಂಸಾರದಲ್ಲಿ ಕಷ್ಟ ಬಂದಾಗ ಅದನ್ನ ಭೇದಿಸಿ ಅದನ್ನ ಸೋಲ್ಸಿ ನಾವು ಗೆಲ್ಲಬೇಕು ಅಂತ. ಒಂದ್ ಇಂಚ್ಗೂ ಕೊಲೆ ಆಗ್ತದೆ. ಅಪ್ಪ ಮಗನ್ನ ಕೊಲೆ ಮಾಡಕ್ ದುಡ್ಡು ಕೊಡ್ತಾನೆ, ಮಗ ಅಪ್ಪನ ಕೊಲೆ ಮಾಡಕ್ ದುಡ್ಡು ಕೊಡ್ತಾನೆ. ಈ ಅತ್ತೆನ ಸೊಸೆ ಸಾಯಿಸ್ತಾಳೆ, ಸೊಸೆನ ಅತ್ತೆ ಸಾಯಿಸ್ತಾಳೆ. ಅಂದ್ರೆ ಇವತ್ತಿನ ಕ್ರೈಮು ಯಾವ ಮಟ್ಟಕ್ಕೆ ಬಂದಿದೆ ಅನ್ನೋದ್ರ ಬಗ್ಗೆ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ.
Bengaluru I T B T city, Bengaluru fashion city, Bengaluru ಆಧುನಿಕ ನಗರಿ ಅಂತೇಳಿ ಎಲ್ಲರಿಗೂ ತಿಳಿದಿರುವಂತ ವಿಚಾರ. ಇತ್ತೀಚಿನ ದಿನಗಳಲ್ಲಿ ಬೆಂಗಳೂರಿನ ಎಲ್ಲ ಪ್ರಮುಖ ಪಟ್ಟಣಗಳಲ್ಲೂ ಪ್ರಮುಖ ಗ್ರಾಮಗಳಲ್ಲೂ ಕೂಡ ಡಿಜಿಟಲ್ ಬೋರ್ಡ್ ಅಳವಡಿಕೆ ಕಾರ್ಯಕ್ರಮಗಳು ಎಲ್ಲೆಡೆಯೂ ಕೂಡ ನಡೆಯುತ್ತಿದೆ. ಇದೀಗ ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದ ಹುಳಿಮಾವು ಗ್ರಾಮದಲ್ಲಿ ನನ್ನ ಹುಳಿಮಾವು ನನ್ನ ಹೆಮ್ಮೆ ಅಥವಾ I love my Hulimavu ಎನ್ನುವಂತ ಸಂದೇಶವನ್ನ ಹೊತ್ತಂತ ಒಂದು ಡಿಜಿಟಲ್ ನಾಮಫಲಕವನ್ನ ಇಲ್ಲಿನ ಜಿ ಟಿ ಆರ್ ಗ್ರೂಪ್ ನ ಮಾಲೀಕರಾಗಿರ್ತಕ್ಕಂತಹ ಮಧುರವರ ನೇತೃತ್ವದಲ್ಲಿ ಮತ್ತು ಗ್ರಾಮಸ್ಥರ ಸಹಕಾರದೊಂದಿಗೆ ಈ ಒಂದು ಡಿಜಿಟಲ್ ನಾಮಫಲಕ ಹಾಗೂ ಆಟೋ ಸ್ಟ್ಯಾಂಡ್ ಉದ್ಘಾಟನಾ ಕಾರ್ಯಕ್ರಮ ಆಯೋಜನೆಗೊಂಡಿತ್ತು. ಕಾರ್ಯಕ್ರಮಕ್ಕೆ ಸಾರಿಗೆ ಸಚಿವರು ಹಾಗೆಯೇ ಮಹಿಳಾ ಕಾಂಗ್ರೆಸ್ನ ಅಧ್ಯಕ್ಷರು ಕೂಡ ಆಹ್ವಾನಿತರಾಗಿದ್ದರು. ಇದರ ನಡುವೆ ಈ ಒಂದು ನಾಮಫಲಕವನ್ನ ಬೊಮ್ಮನಹಳ್ಳಿಯ ನಿಕಟಪೂರ್ವ ಕಾಂಗ್ರೆಸ್ ಅಭ್ಯರ್ಥಿಯಾಗಿದ್ದಂತಹ ಉಮಾಪತಿ ಗೌಡ್ರು ಲೋಕಾರ್ಪಣೆ ಮಾಡಿದರು. ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲರೂ ಕೂಡ ಸಂತಸದಿಂದಿದ್ದರು. ಇನ್ನೇನು ಇದೇ ಹದಿನೆಂಟರಂದು ಹುಳಿಮಾವಿನ ಊರ ಹಬ್ಬ ಅಥವಾ ಜಾತ್ರೆ ನಡೆಯುತ್ತಿದೆ. ಇದಕ್ಕೂ ಮುಂಚೆ ಈ ಒಂದು ಡಿಜಿಟಲ್ ನಾಮಫಲಕ ಲೋಕಾರ್ಪಣೆಯಾಗಿರುವಂತದ್ದು ಎಲ್ಲರಿಗೂ ಕೂಡ ಸಂತಸವನ್ನ ತಂದಿದೆ. ಹಾಗೂ ಈ ಒಂದು ಡಿಜಿಟಲ್ ನಾಮಫಲಕದಿಂದ ಹುಳಿಮಾವು ಗ್ರಾಮಕ್ಕೆ ಮತ್ತಷ್ಟು ಆಕರ್ಷಣೆ ಬಂದಂತಾಗಿದೆ. ದ್ವಾರ ಬಾಗಿಲಿನಲ್ಲಿ ಈ ಒಂದು ಡಿಜಿಟಲ್ ನಾಮಫಲಕ ನಿಜವಾಗ್ಲೂ ಕೂಡ ಬೆಂಗಳೂರು ಒಂದು ಆಧುನಿಕ ನಗರಿ ಎನ್ನುವಂಥದ್ದನ್ನ ಈ ಒಂದು ನಾಮಫಲಕ ಪ್ರತಿನಿಧಿಸುತ್ತದೆ. ಈ ಒಂದು ನಾಮಫಲಕ ಉದ್ಘಾಟನಾ ಸಮಾರಂಭದಲ್ಲಿ ಪಾಲ್ಗೊಂಡ ಎಲ್ಲ ಮುಖಂಡರು ಕೂಡ ಸಂತಸವನ್ನ ವ್ಯಕ್ತಪಡಿಸಿದ್ರು. ಹಾಗೆಯೇ ಜಿ ಟಿ ಆರ್ ಗ್ರೂಪ್ ನ ಮಾಲೀಕರಾಗಿರ್ತಕ್ಕಂಥ ಮಧುರವರು ಕೂಡ ಈ ಒಂದು ಅವಕಾಶ ಕೊಟ್ಟಿದ್ದಕ್ಕೆ ನಾನು ಗ್ರಾಮಸ್ಥರಿಗೆ ಎಲ್ರಿಗೂ ಕೂಡ ಋಣಿಯಾಗಿರ್ತೇನೆ ಎನ್ನುವ ಮಾತನ್ನು ಕೂಡ ಹೇಳಿ ಆ ಮೂಲಕ ಈ ಒಂದು ನೂತನ ನಾಮಫಲಕ ಲೋಕಾರ್ಪಣಾ ಕಾರ್ಯಕ್ರಮ ಅದ್ದೂರಿಯಾಗಿ ಮೂಡಿಬಂದಿತ್ತು. ಕಾರ್ಯಕ್ರಮದ ಎಲ್ಲ ದೃಶ್ಯಗಳನ್ನ ನೋಡೋಣ ಬನ್ನಿ. ಕಾರ್ಯಕ್ರಮದಲ್ಲಿ ಮಾತನಾಡಿದಂತಹ ಉಮಾಪತಿರವರು ಈ ರೀತಿಯಾದಂತಹ ಒಂದು ನಾಮಫಲಕ ಅಳವಡಿಕೆಗೆ ಸಂತಸವನ್ನು ವ್ಯಕ್ತಪಡಿಸಿದ್ದು ಹೀಗೆ.
ಇವತ್ತಿನ ದಿವಸ ಮಧುರವರು ಮಾಡಿರ್ತಕ್ಕಂಥದ್ದು ಬಹಳ ಒಂದು ಹೆಮ್ಮೆಯ ಕೆಲಸ. ಯಾಕೆಂದ್ರೆ ಎಲ್ಲಾರ್ಗೂ ಸೌಕರ್ಯಗಳಿದೆ, ಮಾಡುವಂತ ಮನಸ್ಸು ಬಹಳ ಕಡಿಮೆ ಜನಕ್ಕೆ ಇರ್ತದೆ. ನಾನು ಹೇಳ್ತಾ ಇದ್ದೆ ಮಧುವ್ರಿಗೆ, ಮಧುವ್ರ ಇದು ಮಾಡ್ತಾರೆ, ಇಲ್ಲ ಬ್ರದರ್ ನಮ್ಮೂರ್ನವ್ರು ನನ್ನ ಮುಂದೆ ಬಿಟ್ಬಿಟ್ಟು ನೋಡಪ್ಪ ಯಾವುದೇ ಪಕ್ಷ ಇರ್ಲಿ ನಮ್ಮೂರ್ಗೆ ಒಳ್ಳೇದಾಗ್ತದೆ ಅಂದ್ರೆ ಪ್ರತಿಯೊಬ್ಬರ ಜೊತೆ ನಾವ್ ಇರ್ತೀವಿ ಅಂತ ಹೇಳಿದ್ರು ಬ್ರದರ್. ಹಂಗಾಗಿ ನಾನು ನಮ್ಮೂರಿಗೆ ಋಣಿಯಾಗಿರ್ತೀನಿ ಬ್ರದರ್ ಅಂತ ನನಗೆ ಬಹಳ ಖುಷಿ ಆಯ್ತು. ನೀವು ಅವಕಾಶ ಕೊಟ್ಟಿದ್ದಕ್ಕೆ ಮಧು ಅವರು, ಮಿಥುನ್ ಇರ್ಬೋದು, ಇನ್ನೊಂದಷ್ಟು ಜನ ಇರ್ಬೋದು, ಎಲ್ಲರೂ ಈ ತರದೊಂದು ಸತ್ಕಾರ್ಯಗಳನ್ನ ಮಾಡ್ತಾ ಇದ್ದಾರೆ. ಮುಂದಿನ ದಿವಸಗಳಲ್ಲಿ ಯುವಕರುಗಳಿಗೆ ಏನು ಸೀನಿಯರ್ಸ್ ಇದ್ದಾರೆ, ಹಿರಿಯರಿದ್ದಾರೆ, ತಮ್ಮ ಮಾರ್ಗದರ್ಶನದಲ್ಲಿ ನಾವು ನಡೆಯಕ್ಕೆ ರೆಡಿ ಇದ್ದೀವಿ, ತಮಗೆ ಸೇವೆ ಮಾಡ್ಲಿಕ್ಕೆ ನಾವು ರೆಡಿ ಇದ್ದೀವಿ. ರಾಜಕೀಯವಾಗಿ ಬೆಳೆಸಿ ಅಂತ ಹೇಳಕ್ ಹೋಗಲ್ಲ. ನಿಮಗೆ ಅನ್ಸಿದ್ರೆ ಇಲ್ಲಪ್ಪ ಮಧು ಆಗ್ಲಿ, ಉಮಾಪತಿ ಆಗ್ಲಿ, ಅಥವಾ ಉಮೇಶ್ ಗೌಡ ಆಗ್ಲಿ, ರಾಘವೇಂದ್ರ ಆಗ್ಲಿ, ಇನ್ನೊಬ್ರು ಮತ್ತೊಬ್ರು ಆಗ್ಲಿ, ಅಥವಾ ಲೋಕೇಶ್ ರೆಡ್ಡಿ ಆಗ್ಲಿ, ನಮಗೆ ಯೋಗ್ಯತೆ ಇದ್ರೆ, ಅರ್ಹತೆ ಇದ್ರೆ ನೀವು ನಮ್ಗೆ ಆಶೀರ್ವಾದ ಮಾಡಿ ಸಾಕು. ನಾವು ನಿಮ್ಮ ಮನೆ ಬಾಗಿಲ್ಗೆ ನಿಮ್ ಸೈಟ್ ಕೇಳಕ್ಕೂ ಬರಲ್ಲ, ನಿಮ್ ದುಡ್ಡು ಕೇಳಕ್ಕೂ ಬರಲ್ಲ, ನಿಮ್ಮ ಒಂದು ಮತ, ನಿಮ್ಮ ಆಶೀರ್ವಾದ ಕೇಳಕ್ ಬರ್ತೀವಿ. ಮುಂದಿನ ದಿವಸಗಳಲ್ಲಿ ನಿಮ್ಮ ಆಶೀರ್ವಾದ ನಮ್ಗಿರ್ಲಿ ಅಂತ ಹೇಳ್ತಾ.
ಹಾಗೆ ಈ ಒಂದು ಕಾರ್ಯಕ್ರಮದಲ್ಲಿ ಈ ಕಾರ್ಯಕ್ರಮದ ಕೇಂದ್ರ ಬಿಂದು ಆಗಿದ್ದಂತಹವರು ಜಿ ಟಿ ಆರ್ ನ ಮಾಲೀಕರಾಗಿರ್ತಕ್ಕಂತಹ ಮಧುರವರು ಕೂಡ ಈ ಒಂದು ನಾಮಫಲಕ ಅಳವಡಿಸೋದಕ್ಕೆ ನನಗೆ ಅವಕಾಶ ಮಾಡಿಕೊಟ್ಟದ್ದಕ್ಕೆ ಗ್ರಾಮಸ್ಥರಿಗೆಲ್ರಿಗೂ ಕೂಡ ಋಣಿಯಾಗಿರ್ತೇನೆ ಎನ್ನುವ ಮಾತನ್ನ ತಿಳಿಸಿದ್ದು ಹೀಗೆ.
ನಾನು ಒಂದು ನಾಮಫಲಕವನ್ನ ಇವತ್ತು ಅನಾವರಣಗೊಳಿಸೋದಕ್ಕೆ ನಮ್ಮ ಗುರು ಹಿರಿಯರು ಹಾಗೂ ಹುಳಿಮಾವು ಗ್ರಾಮಸ್ಥರು ಎಲ್ಲರೂ ನನಗೆ ಸಪೋರ್ಟ್ ಇರೋದ್ರಿಂದ ಅದು ನನ್ನ ಕೈಯಿಂದ ಸಾಧ್ಯ ಆಯಿತು. ಹಾಗೆ ನಮ್ಮ ಆಟೋ ನಿಲ್ದಾಣದವರು ಅಷ್ಟೇ ಸುಮಾರು ಸಲ ಬಂದು ನನ್ನ ಕೇಳ್ಕೊಂಡಿದ್ರು ಆಟೋ ನಿಲ್ದಾಣ ಬೇಕು ಅಂತ, ಅದನ್ನು ಇವತ್ತು ಮಾಡಿದ್ದೀವಿ. ನಮ್ಮ ಊರಿಗೆ ಒಂದು ಚಂದವಾದ ಗೇಟ್ಗೆ ಇದಾಯಿತು. ಹಾಗೆ ರೋಡ್ ಓಪನಿಂಗ್ಗೆ ನಮ್ಮ ಉಮಾಪತಿಯವರು, ಲಕ್ಷ್ಮೀನಾರಾಯಣವರು, ನಮ್ಮ ಸ್ವರೂಪನವರು ಇವರು ತುಂಬಾ ಫೋರ್ಸ್ ಮಾಡಿದ್ರೆ ಅದು ಆಗಿದೆ ಕೆಲಸ. ಇದೇ ತರ ಇವ್ರ ಸಪೋರ್ಟ್ ನಂಗೆ ಯಾವಾಗೂ ಇರಬೇಕು.
ನಂತರ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಂತಹ ಎಲ್ಲ ಗಣ್ಯರು ಕೂಡ ನಿಮ್ಮ ಬ್ಲೂಮ್ ಟಿವಿಯೊಂದಿಗೆ ಮಾತನಾಡ್ತಾ ತಮ್ಮ ಸಂತಸವನ್ನು ವ್ಯಕ್ತಪಡಿಸಿದ್ದು ಹೀಗೆ.
ಎಲ್ರಿಗೂ ನಮಸ್ಕಾರ. ಇವಾಗ ಇದೇ ಹದಿನೆಂಟನೇ ತಾರೀಕು ನಮ್ಮ ಹುಳಿಮಾವು ಜಾತ್ರೆ ನಡೀತಾ ಇದೆ. ಸಂತೋಷದ ವಿಚಾರ ಏನಂತ ಹೇಳಿದ್ರೆ, ನಮ್ಮ ಲಕ್ಷ್ಮೀನಾರಾಯಣ್ ಸರ್ ಕಮಾನನ್ನು ಮಾಡಿದ್ರು, ಹಾಗೆ ಮಧು ಸರ್ ನಮ್ಮ ಹುಳಿಮಾವು ಅನ್ನೋ ಡಿಜಿಟಲ್ ಬೋರ್ಡನ್ನು ಉದ್ಘಾಟನೆ ಮಾಡಿದ್ದಾರೆ. ನಿಜವಾಗಲೂ ಅವರಿಗೆ ಆರೋಗ್ಯ ಭಾಗ್ಯ ಕೊಡಲಿ, ಮುಂದಿನ ದಿನ ಅವರು ಉತ್ತಮವಾದಂಥ ಜನನಾಯಕರಾಗಲಿ ಅಂತ ನಾನು ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಎರಡನೇದು, ನಮ್ಮ ಉಮಾಪತಿ ಗೌಡರು, ಅವ್ರ ಬಗ್ಗೆ ಮಾತಿಲ್ಲ. ಲಾಸ್ಟ್ ಟೈಮ್ ಎಲೆಕ್ಷನ್ ನಿಂತಾಗಲೂ ಸಹ ಅವರು ನೂರಕ್ಕೆ ನೂರು ಗೆಲ್ತಾರಂತ ನಮ್ಮ ಆಸೆ ಇತ್ತು.
ಸ ಭಾಳ ಸ್ವಲ್ಪ ಅಂತರದಲ್ಲಿ ಸೋತೋದ್ರು. ಮುಂದೊಂದು ದಿನ ಅವರು ಈ ಬೊಮ್ಮನಹಳ್ಳಿ ಕ್ಷೇತ್ರದ ನಾಯಕರಾಗ್ತಾರಂತ ತುಂಬ ನಂಬಿಕೆ ಇದೆ. ಅದೇ ರೀತಿ ಮುಂದೆ ಒಂದು ದಿನ ಅವರು ನಾಯಕರಾಗಲಿ ಅಂತ ಅವರಿಗೆ ಶುಭ ಹಾರೈಸುತ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ನಾನು ಎಲ್ಲರಿಗೂ ನನ್ನ ಧನ್ಯವಾದಗಳನ್ನು ತಿಳಿಸ್ತೇನೆ. ಹಾಗೆ ಈ ಊರಿಗೆ ಒಂದು ನೇಮ್ ಬೋರ್ಡ್ ಬೇಕಾಗಿತ್ತು. ಊರಿನ ಗ್ರಾಮಸ್ಥರೆಲ್ಲ ಬಂದು ನನ್ನ ಹತ್ರ ಹೇಳ್ಕೊಂಡಾಗ ಎಲ್ಲ ಸುತ್ತಮುತ್ತಲಿನ ಊರಿನಲ್ಲೂ ಹಾಕಿದ್ದಾರೆ ಅಂತ ಹೇಳಿದಾಗ ನಾನು ನಮ್ಮೂರಿಗೂ ಒಂದು name board, digital name board ಹಾಕಬೇಕು ಅಂತ ಅವತ್ತು ಊರಿನ ಗ್ರಾಮಸ್ಥರ ಒತ್ತಾಯದ ಮೇರೆಗೆ ಶುರು ಮಾಡಿದ್ವಿ. ಈ ಶುರು ಮಾಡಬೇಕಾದ್ರೆ ನಮ್ಮ ಹುಳಿಮಾವು ಗ್ರಾಮಸ್ಥರ ಸಹಕಾರ ಸಂಪೂರ್ಣವಾಗಿತ್ತು. ಹಾಗೆ ನಮ್ಮ ನಾಯಕರಾದ ರಾಮಲಿಂಗಾರೆಡ್ಡಿ ಸಾಹೇಬರು ಬರಬೇಕಿತ್ತು, ಇದಕ್ಕೆ ಅವರು ಅರ್ಜೆಂಟ್ ಪ್ರೋಗ್ರಾಮಿಂದ ಬರೋದಕ್ಕಾಗಿಲ್ಲ. ಏನು ನಮ್ಗೆ ಏನೇ ಬೇಕಾದ್ರೂ ಸುಪ್ರೀಂ ಆಗಿರ್ತಕ್ಕಂಥ ಉಮಾಪತಿಯವರು ಬಂದಿದ್ದಾರೆ. ನಾವು ಇಲ್ಲಿ ಏನೇ ಕೆಲಸ ಆಗ್ಬೇಕಂದ್ರೂ ಉಮಾಪತಿಯವ್ರ ಹತ್ರನೇ ಹೋಗ್ಬೇಕು. ಅವ್ರು ಎಲ್ಲೇ ಬೇಕೋ ನಮ್ಗೆ ಕ್ಷಣದಲ್ಲಿ ಕೆಲಸ ಮಾಡಿಕೊಡ್ತಾರೆ. ಇದು ಈ ಮಟ್ಟಿಗೆ ಸಕ್ಸಸ್ ಆಗಬೇಕು ಅಂದರೆ ಒಂದು ರೀತಿ ಕಾರಣ ನಮ್ಮ ರಾಮಲಿಂಗಾರೆಡ್ಡಿಯವರು, ಸೌಮ್ಯ ರೆಡ್ಡಿಯವರು ಹಾಗೂ ಉಮಾಪತಿಯವರು. ಈ ದಿನ ಈ ನಾವು ಅವರು ಬ್ಯುಸಿ ಶೆಡ್ಯೂಲ್ನಲ್ಲಿ ಇಟ್ಕೊಂಡು ಎಲ್ಲ ಜಾತ್ರಾ ಮಹೋತ್ಸವ ಬಿಟ್ಟು ನಾವು ಕರೆದಿದ ತಕ್ಷಣ ಬಂದು ಇಲ್ಲಿ ಪಾಲ್ಗೊಂಡು ನಮ್ಮ ಉದ್ಘಾಟನೆ ಮಾಡಿ ಉದ್ಘಾಟನಾ ಸಮಾರಂಭಕ್ಕೆ ಪಾಲ್ಗೊಂಡಿದ್ದಕ್ಕೆ ನಾನು ಗ್ರಾಮಸ್ಥರ ಪರವಾಗಿ, ನನ್ನ ಪರವಾಗಿ ಹೃತ್ಪೂರ್ವಕ ವಂದನೆಗಳನ್ನು ತಿಳಿಸ್ತಾ ಇದ್ದೇನೆ.
ಇವತ್ತಿನ ಮುಂಜಾನೆ ನಮ್ಮ ಸ್ಥಳೀಯ ಮುಖಂಡರಾದಂಥ ಮಧು ಅವರು ಹಾಗೂ ಅವರ ಏನು ಟೀಮ್ರವರು ಹಾಗೂ ಹುಳಿಮಾವು ಗ್ರಾಮಸ್ಥರು ಎಲ್ಲರೂ ಸಹಕಾರದೊಂದಿಗೆ ಇವತ್ತೇನು ಡಿಜಿಟಲ್ ಬೋರ್ಡ್ ಅನಾವರಣ ಮಾಡಿರೋಂಥದ್ದು ಇರ್ಬೋದು, ಡಾಕ್ಟರ್ ವಿಷ್ಣುವರ್ಧನ್ ರವರ ಏನು ಆಟೋ ಚಾಲಕರ ಸಂಘ ಓಪನ್ ಮಾಡಿರ್ತಕ್ಕಂಥದ್ದು, ಅನೇಕ ಸತ್ಕಾರ್ಯಗಳನ್ನ ಇವತ್ತು ಪ್ರಾರಂಭ ಮಾಡಿದ್ದಾರೆ. ಭಾಳ ಖುಷಿ ಆಯಿತು. ಯಾಕಂದರೆ ಇವತ್ತು ಯಾರೇ ಒಂದು ರೂಪಾಯಿ ಖರ್ಚು ಮಾಡಬೇಕಾದ್ರೂ ಹಿಂದೆ ಮುಂದೆ ನೋಡ್ತಾರೆ. ಅಂಥ ಟೈಮ್ನಲ್ಲಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಊರಿಗೆ ಒಂದು ಹೆಮ್ಮೆ ಅಂತಿರೋ ಒಂದು ಊರಿನ ಹೆಬ್ಬಾಗಲನ್ನ ರೆಡಿ ಮಾಡಿಸಿರುವಂಥದ್ದು ಅವೆಲ್ಲ ಸಣ್ಣ ಸಣ್ಣ ಪುಟ್ಟದ ಕೆಲಸ ಅಲ್ಲ. ಏಕೆಂದರೆ ಒಂದು ಅರ್ಥ ಮಾಡ್ಕೋಬೇಕಾಗ್ತದೆ, ಎಲ್ಲರ ಹತ್ರನೂ ದುಡ್ಡಿರ್ತದೆ, ಬಟ್ ಎಲ್ಲರಿಗೂ ಸೇವೆ ಮಾಡೋ ಮನೋಭಾವ ಇರಲ್ಲ, ಭಾಳ ಕಡಿಮೆ ಜನಗಳಿಗಿರ್ತದೆ. ಸೊ ನಮಗೆ ಖುಷಿ ಇದೆ, ನಮ್ಮ ಜೊತೆಲಿರೋರು ಒಬ್ಬರು ಸತ್ಕಾರ್ಯ ಮಾಡ್ತಾರೆ ಅಂದರೆ ಅವ್ರ ಜೊತೆಲಿ ನಾವು ಕೈ ಜೋಡಿಸಿ ಅವ್ರಿಗೆ ಬೆನ್ನೆಲುಬಾಗಿ ನಿಂತಿರ್ತೀವಿ ಅಂತ ಹೇಳಲಿಕ್ಕೆ ಬಯಸ್ತೀನಿ.
ಹೌದು, ಹುಳಿಮಾವು ಗ್ರಾಮದಲ್ಲಿ ಇದೀಗ ಗ್ರಾಮದ ದ್ವಾರ ಬಾಗಿಲಿನಲ್ಲೇ, ಅಂದ್ರೆ ಈ ಒಂದು ದ್ವಾರ ಬಾಗಿಲಿನಲ್ಲಿ ಈ ಒಂದು ನಾಮಫಲಕ ಅಳವಡಿಕೆಯಿಂದ ದ್ವಾರ ಬಾಗಿಲಿಗೂ ಕೂಡ ಮತ್ತಷ್ಟು ಅಂದ ಬಂದಿದೆ ಅಂತಂದ್ರೆ ತಪ್ಪಾಗಲಾರದು. ಒಟ್ನಲ್ಲಿ ಇದೀಗ ಹುಳಿಮಾವು ಗ್ರಾಮಕ್ಕೆ ದ್ವಾರ ಬಾಗಿಲಿನಲ್ಲಿಯೇ ಈ ಒಂದು ಡಿಜಿಟಲ್ ನಾಮಫಲಕ ಖಂಡಿತವಾಗ್ಲೂ ಕೂಡ ದ್ವಾರ ಬಾಗಿಲಿನ ಅಂದವನ್ನ ಮತ್ತಷ್ಟು ಹೆಚ್ಚಿಸಿದೆ. ಈ ರೀತಿಯಾದಂತಹ ಸ್ವಯಂ ಪ್ರೇರಿತರಾಗಿ ತಮ್ಮ ತಮ್ಮ ಗ್ರಾಮಗಳಲ್ಲಿ ಕೂಡ ಅಲ್ಲಿನವರು ಒಂದಷ್ಟು ಸ್ಥಿತಿವಂತರಾಗಿರ್ತಕ್ಕಂಥವ್ರು ಈ ರೀತಿ ನಾಮಫಲಕಗಳನ್ನು ಅಳವಡಿಸಿದಾಗ ಖಂಡಿತವಾಗ್ಲೂ ಕೂಡ ಆ ಗ್ರಾಮಗಳಿಗೆ ಇನ್ನಷ್ಟು ಅಂದ ತಂದು ಕೊಡುತ್ತೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ.